80-90ರ ದಶಕದ ಅವಧಿ ಅಂದ್ರೆ ಎಲ್ಲ ಸಿನಿರಂಗಕ್ಕೂ ಅದೊಂದು ಗೋಲ್ಡನ್ ಟೈಮ್ ಆಗಿತ್ತು. ಜನ ಸಿನಿಮಾ ನೋಡಲು ಥಿಯೇಟರ್ಗೆ ಬರ್ತಾ ಇದ್ರು, ಸಿನಿಮಾಗಳನ್ನ ಗೆಲ್ಲಿಸ್ತಾ ಇದ್ರು. ಒಂದು ವರ್ಷಕ್ಕೆ ಬೇರೆ ಬೇರೆ ನಟನಟಿಯರ ಹಲವಾರು ಸಿನಿಮಾಗಳು ಬರ್ತಾ ಇದ್ವು. ಚಿತ್ರ ಗೆದ್ದಂತೆ ಒಂದೊಂದೇ ಹೊಸ ಮುಖಗಳು ಚಿತ್ರರಂಗಕ್ಕೆ ಪರಿಚಯವಾಗ್ತಾ ಇದ್ವು. ಚೊಚ್ಚಲ ಪಾದಾರ್ಪಣೆಯಲ್ಲಿ ಕೆಲವರು ಗೆದ್ರೆ ಇನ್ನು ಕೆಲವರು ಸೋತು ಗೆದ್ದಿದ್ದಾರೆ. ಬಾಲಿವುಡ್ ವಿಚಾರಕ್ಕೆ ಬಂದ್ರೆ ಮೊದಲ ಸಿನಿಮಾದಲ್ಲಿ ಗೆದ್ದ ಕಲಾವಿದರಿಗೆ ಅವಕಾಶಗಳ ಸುರಿಮಳೆ ಆಗ್ತಾ ಇತ್ತು. ಹೀಗೆ ಮೊದಲ ಸಿನಿಮಾದಲ್ಲಿಯೇ ಗೆದ್ದವರು anu agarwal. ಮೊದಲ ಸಿನಿಮಾನೇ ಹಿಟ್, ನಟಿಗೆ ಸಿಕ್ಕಿತ್ತು ಸ್ಟಾರ್ ಪಟ್ಟ. ನಟಿ ಆಗೋ ಮುಂಚೆ ಮಾಡೆಲ್ ಮತ್ತು ವಿಡಿಯೋ ಜಾಕಿಯಾಗಿ ಅನೇಕರಿಗೆ ಪರಿಚಿತರಾಗಿದ್ರು anu agarwal ಅವರು. ಆಮೇಲೆ ಮಹೇಶ್ ಭಟ್ ನಿರ್ದೇಶನದ 1990ರ ಆಶಿಕಿ ಸಿನಿಮಾದ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟ ಅನು ಮತ್ತೆ ಹಿಂದಿರುಗಿ ನೋಡ್ಲೇ ಇಲ್ಲ. ಅನು ಲೈಫ್ಗೆ ಈ ಸಿನಿಮಾ ದೊಡ್ಡ ಟರ್ನಿಂಗ್ ಪಾಯಿಂಟ್ ನೀಡಿತು. ಈ ಒಂದು ಸಿನಿಮಾದ ಮೂಲಕ ಅನು ರಾತ್ರೋರಾತ್ರಿ ಫೇಮಸ್ ಆಗ್ಬಿಟ್ಲು. ಆಶಿಕಿ ಸಿನಿಮಾದಲ್ಲಿ ಮಾಡಿದ ಅನು ವರ್ಗೀಸ್ ಪಾತ್ರ ಮಾತ್ರ ಜನಮನ್ನಣೆ ಗಳಿಸ್ತು. ಅನು ರಾತ್ರೋರಾತ್ರಿ ಸೆನ್ಸೇಷನ್ ಸ್ಟಾರ್ ಆದ್ರು. ಆಶಿಕಿ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಿದ್ದಲ್ಲದೆ ಅನು ಅವರಿಗೂ ಸ್ಟಾರ್ಗಿರಿ ನೀಡಿತ್ತು ಮತ್ತು ಬಾಲಿವುಡ್ನ ಭರವಸೆಯ ನಟಿಯನ್ನಾಗಿಸಿತು. ಈ ಸಿನಿಮಾ ಆದ್ಮೇಲೆ ಕಿಂಗ್ ಅಂಕಲ್, ಗಜಬ್ ತಮಾಷಾ ಮತ್ತು ರಾಮ್ ಶಸ್ತ್ರದಂತ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ರು. ಆದ್ರೆ ರಾತ್ರೋರಾತ್ರಿ ಸಿಕ್ಕ ಈ ಪಟ್ಟವನ್ನ ನಟಿ ಅನುಗೆ ಉಳಿಸಿಕೊಳ್ಳಲು ಆಗ್ಲೇ ಇಲ್ಲ. ಬಾಲಿವುಡ್ನಲ್ಲಿ ಮಿಂಚಬೇಕಿದ್ದ ಅವರ ಬದುಕು ಮೂರಾ ಬಟ್ಟೆಯಾಯಿತು. ಅನು ಜೀವನ ಬದಲಾಯಿಸಿತು ಆ ಕರಾಳ ರಾತ್ರಿ. 1999ರಲ್ಲಿ ಮುಂಬೈನಲ್ಲಿ ಒಂದು ಪಾರ್ಟಿ ಮುಗಿಸಿ ಬರುವಾಗ ಅನು ಅವರಿಗೆ ಭೀಕರ ಅಪಘಾತವಾಯಿತು. ಘಟನೆಯಿಂದಾಗಿ ಅನು 29 ದಿನ ಕೋಮಾಗೆ ಜಾರಿದ್ರು. ಇಷ್ಟೇ ಅಲ್ಲದೆ ಮುಖದಲ್ಲಿ ಗುರುತಿಸಲಾಗದಷ್ಟು ಗಾಯಗಳಾಗಿದ್ವು ಮತ್ತು ಸಂಪೂರ್ಣ ನೆನಪಿನ ಶಕ್ತಿ ಕೂಡ ಹೋಗಿತ್ತು. ನಿಧಾನವಾಗಿ ಚೇತರಿಸಿಕೊಳ್ಳಲು ಆರಂಭಿಸಿದ ಅನು ಒಂದೊಂದೇ ವಿಷಯವನ್ನ ಕಲಿಯಲು ಆರಂಭಿಸಿದ್ಲು. ವೈದ್ಯರು ಅನು ಅವರು ಬದುಕುಳಿಯಬಹುದು ಎಂಬ ಯಾವ ಗ್ಯಾರಂಟಿಯೂ ಸಹ ನೀಡಿರಲಿಲ್ಲ. ಆದ್ರೆ ಅನು ಯೋಗ ಮತ್ತು ಧ್ಯಾನದ ಮೂಲಕ ತನ್ನನ್ನು ತಾನು ಗುಣಪಡಿಸಿಕೊಳ್ಳಲು ಪ್ರಾರಂಭಿಸಿದ್ಲು. ಕಾಲಾನಂತರದಲ್ಲಿ ಅವರು ದೈಹಿಕವಾಗಿ ಚೇತರಿಸಿಕೊಂಡ್ರು ಮಾತ್ರವಲ್ಲದೆ ಜೀವನದ ಬಗ್ಗೆ ತನ್ನ ದೃಷ್ಟಿಕೋನವನ್ನು ಸಹ ಪರಿವರ್ತಿಸಿಕೊಂಡ್ರು. ಹಲವು ವರ್ಷಗಳ ಚಿಕಿತ್ಸೆ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಯ ನಂತರ ಅನು ಚಲನಚಿತ್ರಗಳಿಗೆ ಕಮ್ಬ್ಯಾಕ್ ಮಾಡದೆ ತಮ್ಮ ಸಮಯವನ್ನ ಸಾಮಾಜಿಕ ಕಾರ್ಯಗಳಿಗೆ ಮೀಸಲಿಟ್ರು. ವಿಶೇಷವಾಗಿ ದೀನ ದಲಿತ ಮಕ್ಕಳಿಗೆ ಯೋಗ ಚಿಕಿತ್ಸಾ ಅವಧಿಗಳ ಮೂಲಕ ತಮ್ಮನ್ನ ತೊಡಗಿಸಿಕೊಂಡ್ರು. ಜನ ಮನದಿಂದ ದೂರ ಜೀವನ, ಸನ್ಯಾಸಿಯಾಗಿ ಕೆಲಸ. ಮಾಧ್ಯಮದೊಂದಿಗಿನ ಜೊತೆಗಿನ ಸಂದರ್ಶನದಲ್ಲಿ ಬಾಲಿವುಡ್ನ ಮಾಜಿ ನಟಿ anu agarwal, ಜನಮನದಿಂದ ದೂರವಾದ ನಂತರ ಅವರು ಯೋಗ ವಿಶ್ವವಿದ್ಯಾಲಯದಲ್ಲಿ 12 ವರ್ಷಗಳ ಕಾಲ ವಾಸ ಮಾಡ್ತಾ ಇದ್ರು ಎಂಬುದಾಗಿ ಹೇಳಿದ್ರು. ಅದರಲ್ಲಿ 6 ವರ್ಷಗಳು ಸನ್ಯಾಸಿಯಾಗಿ ಕೆಲಸ ಮಾಡಿದ್ರು ಅಂತ ಬಹಿರಂಗಪಡಿಸಿದ್ರು. ಸಿನಿಮಾದಲ್ಲಿ ಮಿಂಚಬೇಕಾಗಿದ್ದ ಅನುಗೆ ಅಪಘಾತ ಶಾಪವಾಯಿತು. ಎಲ್ಲ ಖ್ಯಾತಿ ಹೆಸರು ಕಳೆದು ಹೋಯಿತು. ಈಗ ಮುಂಬೈನಲ್ಲೇ ಸರಳ ಜೀವನ ನಡೆಸ್ತಾ ಇದ್ದಾರೆ ಒಂದಾನೊಂದು ಕಾಲದ ಟಾಪ್ ನಟಿ.